ಪಾದಯಾತ್ರೆಯ ಬಿಕ್ಕಟ್ಟಿನ ಮಧ್ಯೆ ಈಗ ವಿಜಯೇಂದ್ರಗೆ ಹೈಕಮಾಂಡ್ ಬುಲಾವನ್ನ ನೀಡಿದೆ. ಪ್ರವಾಹ ಪ್ರವಾಸವನ್ನ ರದ್ದುಗೊಳಿಸಿ ದೆಹಲಿಗೆ ಓಡಿದ್ದಾರೆ ವಿಜಯೇಂದ್ರ. ಪಾದಯಾತ್ರೆಗೆ ಬಿಜೆಪಿಯಲ್ಲಿ ಭಾರಿ ಅಪಸ್ವರ ಕೂಡ ಕೇಳಿ ಬಂದಿದೆ. ಉತ್ತರದಲ್ಲಿ ಪ್ರತ್ಯೇಕ ಯಾತ್ರೆಗೆ ಈಗ ಯತ್ನಾಳ್ ಹಾಗೆ ಜಾರಕಿಹೊಳಿ ಸಜ್ಜಾಗಿದ್ದಾರೆ. ಇತ್ತ ಪಾದಯಾತ್ರೆಯನ್ನ ಮುಂದೂಡುವಂತೆ ಮಿತ್ರ ಜೆಡಿಎಸ್ ನಿಂದಲೂ ಕೂಡ ಒತ್ತಡ ಕೇಳಿ ಬರ್ತಾ ಇದೆ. ಕುಮಾರಸ್ವಾಮಿ ಬರದಿದ್ರೆ ಪಾದಯಾತ್ರೆ ಸಕ್ಸಸ್ ಆಗಲ್ಲ ಎಂತ ಇದ್ದಾರೆ ಈಗ ಜೆಡಿಎಸ್ ನಾಯಕರು. ಬಿಜೆಪಿಯ ಒಕ್ಕಲಿಗ ಮುಖಂಡರಿಂದಲೂ ಕೂಡ ತಕ್ಷಣ ಯಾತ್ರೆಗೆ ವಿರೋಧ ತಾರತುರಿಯಲ್ಲಿ ವಿಜಯೇಂದ್ರ ಈಗ ಪಾದಯಾತ್ರೆ ಮಾಡೋಕೆ ನಿರ್ಧರಿಸಿದ್ದಾರೆ. ಹಾಗಾದ್ರೆ ಒಬ್ಬೊಬ್ಬರೇ ಕ್ರೆಡಿಟ್ ಅನ್ನ ತೆಗೆದುಕೊಳ್ಳೋಕೆ ಹೊರಟಿದ್ದಾರೆ ಎನ್ನೋ ಆರೋಪ ಕೂಡ ಇದೆ. ಇದೆಲ್ಲದರ ಮಧ್ಯೆ ವಿಜಯೇಂದ್ರಗೆ ಅಮಿತ್ ಶಾ ಬುಲಾವನ್ನ ಕೊಟ್ಟಿದ್ದಾರೆ. ನಿನ್ನೆ ರಾತ್ರಿ ದಿಢೀರ್ ದೆಹಲಿಗೆ ಹೊರಟಿದ್ದಾರೆ ವಿಜಯೇಂದ್ರ ಟೀಮ್. ಇಂದು ಪ್ರವಾಹ ಪೀಡಿತ ಪ್ರದೇಶಕ್ಕೆ ಒಂದು ತಂಡವನ್ನ ಕರೆದೊಯ್ಯಬೇಕು ಅಂತ ವಿಜಯೇಂದ್ರ ಅವರು ನಿರ್ಧರಿಸಿದ್ದಾರೆ.